ಸೊ ನಮ್ಮ ಚಾನಲ್ನ ಎರಡು ಜನ ಲಕ್ಕಿ ವ್ಯೂವರ್ಸ್ಗೆ ಹಾಫ್ ಅಮೌಂಟ್ಗೆ ಈ ಸಿಸ್ಟಮ್ ಸಿಗ್ತಾ ಇದೆ. ಸೊ ಪ್ರತಿಯೊಬ್ಬರು ಈ ಒಂದು ಗಿವ್ಅವೇದಲ್ಲಿ ಭಾಗವಹಿಸಿ ಸಿಸ್ಟಮ್ಗಳನ್ನು ನೀವು ಪರ್ಚೇಸ್ ಮಾಡ್ಬೋದು. ಓಕೆ, ನೋಡಿದ್ರಲ್ಲ, ಪರ್ಫಾರ್ಮೆನ್ಸ್ ಮಾತ್ರ ಬೆಂಕಿ ಬೆಂಕಿ ಅಂತ ಹೇಳ್ಬೋದು. ತುಂಬಾ ನೀಟಾಗಿದ್ರು ವರ್ಕ್ ಆಗುತ್ತೆ, ಎಲ್ಲ ಕೆಲಸಗಳು ವರ್ಕ್ ಆಗ್ತಕ್ಕಂಥ ಒಂದು ಟವರ್ ಮಾಡೆಲ್ ಸಿಸ್ಟಮ್ ಇದು. ನೋಡ್ತಾ ಇದ್ರೆ ತುಂಬಾ ಸ್ಪೇಸಿಯಸ್ ಆಗಿದೆ. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸಗಳಾಗುತ್ತೆ. ಸೊ ನಿಮ್ದೇನಾದರೂ ಗ್ರಾಮ ಒನ್ ಇತ್ತು ಅಂತಂದರೆ, ಕರ್ನಾಟಕ ಒನ್ ಇತ್ತು ಅಂತಂದರೆ, ನಿಮ್ಮ ಮಕ್ಕಳಿಗೆ ನೀವು ಕಂಪ್ಯೂಟರ್ನ ಕಲಿಯಕ್ಕೆ ಕೊಡಿಸ್ತೀರಾ ಅಂತಂದರೆ, ಬಿಲ್ಲಿಂಗ್ ಪರ್ಪಸ್ಗೆ, ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗಿಗೆ, ಟ್ರೇಡಿಂಗ್ ಮಾಡ್ತೀರಾ ಅಂತಂದರೆ, ಆಮೇಲೆ ನಿಮ್ಮ ಆಫೀಸಲ್ಲಿ ಏನಾದರೂ ನೀವು ರಿಸೆಪ್ಷನ್ಗಳಿಗೆ ಸಿಸ್ಟಮ್ ಬೇಕು ಅಂದರೆ, ಕ್ಲಿನಿಕ್ಗಳಿಗೆ ಸಿಸ್ಟಮ್ ಬೇಕು ಅಂತಂದರೆ, ಎಲ್ಲ ಒಂದು ಕೆಲಸಗಳಿಗೆ, ಸ್ಕೂಲ್ಗಳಿಗೆ, ಕಾಲೇಜಸ್ಗೆ, ಜೆರಾಕ್ಸ್ ಸೆಂಟರ್ಗೆ, ಎಲ್ಲ ಒಂದು ಕೆಲಸಗಳಿಗೆ ಈ ಒಂದು ಸಿಸ್ಟಮ್ ಸೂಪರ್ ಆಗಿ ವರ್ಕ್ ಆಗುತ್ತೆ. ಕೇವಲ 8,999 ರೂಪಾಯಿಗೆ ಈ ಸಿಸ್ಟಮ್ ನಿಮಗೆ ಸಿಗ್ತಾ ಇದೆ. Needs Of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ನನ್ನ ಹಿಂದ್ಗಡೆ ಭಾಗದಲ್ಲಿ ಸುಮಾರು ಕಂಪ್ಯೂಟರ್ಗಳಿರುವಂಥದ್ದು, ಗೇಮಿಂಗ್ PC ಆಗಿರ್ಬೋದು, ವಿಡಿಯೋ ಎಡಿಟಿಂಗ್ PC ಆಗಿರ್ಬೋದು, ಹೀಗೆ ಒಂದಿಷ್ಟು ಬಿಲ್ಡ್ಗಳನ್ನ ಸಹಿತ ನಾನು ಇಲ್ಲಿ ಮಾಡಿಟ್ಟಿದ್ದೀನಿ. ಆಮೇಲೆ ಇದ್ರ ಜೊತೆಗೆ ಬ್ರ್ಯಾಂಡೆಡಲ್ಲಿ ಸಹಿತ ನಮ್ಮ ಮುಂದೆ ಕಂಪ್ಯೂಟರ್ ಇದೆ. ಸೊ ನೋಡ್ತಾ ಇದ್ರೆ ಡೆಲ್ಲಲ್ಲಿದೆ ಮತ್ತು HPನಲ್ಲಿದೆ. ಸೊ ನಾವು ನಿಮಗೆ ಇದುವರೆಗೂ ಅತಿ ಕಡಿಮೆ ಬೆಲೆಗೆ ಸಿಸ್ಟಮ್ಸ್ಗಳನ್ನ ಯಾವ ರೀತಿ ಬಿಲ್ಡ್ ಮಾಡೋದು ಅಂತ ತೋರಿಸ್ತಾ ಬಂದಿದ್ದೀವಿ. ಕೇವಲ 5,999 ರೂಪಾಯಿಗೆ, 7,000 ರೂಪಾಯಿಗೆ, 8,000 ರೂಪಾಯಿಗೆ, 10,000 ರೂಪಾಯಿಗೆ, 11,000 ರೂಪಾಯಿಗೆ, ಹೀಗೆ ನಿಮ್ಮ ಒಂದು ಬಜೆಟ್ಗೆ ತಕ್ಕಂಥ ಒಂದು ಸಿಸ್ಟಮ್ಸ್ಗಳನ್ನ ಬಿಲ್ಡ್ ಮಾಡಿ ತೋರಿಸ್ತಾ ಬಂದಿದ್ದೀನಿ. ಬಟ್ ಸುಮಾರು ಜನ ನಾನು ಕೇಳ್ತಾ ಇರ್ತೀರಾ, ಬ್ರೋ ಈ ಥರ ಸಿಸ್ಟಮ್ಗಳನ್ನ ಬಿಲ್ಡ್ ಮಾಡೋ ಬದಲಾಗಿ ಏನೋ ಒಂದು ಬ್ರ್ಯಾಂಡ್ಗಳಲ್ಲಿ ಸಿಸ್ಟಮ್ಸ್ನ ಇದ್ರೆ ತೋರಿಸಿ, ಆಮೇಲೆ ಒಂದು ಬ್ರ್ಯಾಂಡ್ ಸಿಸ್ಟಮ್ಸ್ಗಳು ಒಂದು ಒಳಗಡೆ ಕಾಂಪೊನೆಂಟ್ ಹೇಗಿರುತ್ತೆ, ಆಮೇಲೆ ಬೋರ್ಡ್ ಹೇಗಿರುತ್ತೆ, ಪ್ರೊಸೆಸರ್ ಹೇಗಿರುತ್ತೆ, ಸೊ ಈ ಒಂದು ಸೆಕೆಂಡ್ ಹ್ಯಾಂಡ್ ಸಿಸ್ಟಮ್ಸ್ಗಳನ್ನ ನಾವು ಪರ್ಚೇಸ್ ಮಾಡ್ಬೋದಾ ಅಂತ ತುಂಬ ಜನ ನನಗೆ ಕೇಳ್ತಾ ಇದ್ರಿ. ಸೊ ಅದಕ್ಕೋಸ್ಕರ ಇವತ್ತು ನಾನು ನೋಡ್ತಾ ಇದ್ರೆ ಒಂದು HP ಮತ್ತು ಡೆಲ್ಲಲ್ಲಿ ಒಂದು ಸೂಪರ್ ಆಗಿರ್ತಕ್ಕಂಥ ಸಿಸ್ಟಮ್ಸ್ಗಳನ್ನ ನಿಮಗೆ ನಾನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವೆರಡು ಸಿಸ್ಟಮ್ಗಳು ನನಗೆ ತುಂಬ ಕಡಿಮೆ ಬೆಲೆಗೆ ಸಿಕ್ತು, ಆಯಿತಾ, ಅತಿ ಕಡಿಮೆ ಬೆಲೆ ನನಗೆ ಸಿಕ್ಕಿದೆ. ಅದಕ್ಕೋಸ್ಕರ ನಾನು ಪರ್ಚೇಸ್ ಮಾಡಿ ನಮ್ಮ ಚಾನಲ್ನ ವೀಕ್ಷಕರಿಗೆ ಮತ್ತು ನಮ್ಮ ಒಂದು ಕಸ್ಟಮರ್ಸ್ಗೆ ತುಂಬ ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ಗೆ ನಾನೊಂದು 500 ರೂಪಾಯಿ ಪ್ರಾಫಿಟ್ ಇಟ್ಕೊಂಡು ನಿಮ್ಗೆ ನಾನು ಕೊಡ್ತಾ ಇದ್ದೀನಿ. ಬಟ್ ಇದಕ್ಕಿಂತ ಮುಂಚೆ ಈ ಸಿಸ್ಟಮ್ಗಳು ಹೇಗೆ ವರ್ಕ್ ಆಗುತ್ತೆ, ಆಮೇಲೆ ಇವುಗಳನ್ನ ನಾವು ತೊಗೊಳ್ಬೋದಾ, ಏನೆಲ್ಲ ಇಶ್ಯೂಸ್ ಬರುತ್ತೆ, ಆಮೇಲೆ ಯಾವ್ಯಾವ ಕೆಲಸಗಳಿಗೆ ವರ್ಕ್ ಆಗುತ್ತೆ, ಏನು ಕಾನ್ಫಿಗರೇಷನ್ ಇದೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಎರಡು ಜನ ಲಕ್ಕಿ ವ್ಯೂವರ್ಸ್ಗೆ ಈ ಒಂದು ಎರಡೂ ಸಿಸ್ಟಮ್ಸನ್ನು ನಾವೇನು ಮಾಡ್ತೀವಿ ಅಂದರೆ ಹಾಫ್ ಪ್ರೈಸ್ಗೆ ಗಿವ್ ಅವೇ ಕೊಡ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್ ನೋಡ್ತಾ ಇದ್ರೆ ಒಂದು ಸಿಸ್ಟಮ್ ಇದೆಯಲ್ಲ, ಇದೊಂದು HP system ಇದೆಯಲ್ಲ, ಇದರ ಬೆಲೆ ಬಂದ್ಬಿಟ್ಟು ನಿಮಗೆ 8,999 ರೂಪಾಯಿಗೆ ವಿತ್ 19 ಇಂಚಿನ ಸ್ಕ್ರೀನ್ನೊಂದಿಗೆ keyboard mouse full combo set ನಿಮಗೆ ಕೇವಲ 8,999 ರೂಪಾಯಿ ಸಿಗ್ತಾ ಇದೆ. 9,000 ರೂಪಾಯಿ ನಿಮ್ಗೆ ಸಿಗ್ತಾ ಇದೆ. ಸೊ ಎರಡು ಜನ ಲಕ್ಕಿ ವ್ಯೂವರ್ಸ್ಗೆ ಈ ಸಿಸ್ಟಮ್ ಏನು ಮಾಡ್ತೀವಿ ನಾವು ಕೇವಲ 4,500 ರೂಪಾಯಿ ಕೊಡ್ತಾ ಇದ್ದೀವಿ. ಬಟ್ ಆ ಸಿಸ್ಟಮ್ ತಗೊಳ್ಳೋಕೆ ನೀವು ನಮ್ಮ ಆಫೀಸ್ಗೆ ವಿಸಿಟ್ ಮಾಡಬೇಕಾಗತ್ತೆ.
ಸೊ ಹಾಗಾದ್ರೆ ಈ ಒಂದು ಗಿವ್ ವೇದಲ್ಲಿ ಹೇಗೆ ಪಾರ್ಟಿಸಿಪೇಟ್ ಮಾಡೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ, ಸಿಸ್ಟಮ್ ಬಗ್ಗೆ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಗಿವ್ ವೇದಲ್ಲಿ ಯಾವ ರೀತಿ ಪಾರ್ಟಿಸಿಪೇಟ್ ಮಾಡೋದು ಅಂತ ನಿಮ್ಗೆ ಹೇಳ್ಬಿಡ್ತೀನಿ. ತುಂಬಾ ಸಿಂಪಲ್ ಆಯ್ತಾ. ಈ ವಿಡಿಯೋನ ನೀವು ಕಂಪಲ್ಸರಿ ಲೈಕ್ ಮಾಡಬೇಕಾಗತ್ತೆ ಮತ್ತು ನಿಮ್ಮ ಫ್ರೆಂಡ್ಸ್ ವಾಟ್ಸಪ್ ಗ್ರೂಪ್ ಒಳಗೆ ವಿಡಿಯೋನ ಶೇರ್ ಮಾಡಬೇಕಾಗತ್ತೆ ಮತ್ತು ಕಮೆಂಟ್ ಸೆಕ್ಷನ್ ಅಲ್ಲಿ ಈ ಒಂದು ಸಿಸ್ಟಮ್ಗಳ ಬಗ್ಗೆ ಮತ್ತು ನಮ್ಮ ಚಾನಲ್ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಬೇಕಾಗತ್ತೆ. ಸೊ ಏನಕ್ಕೆ ಕಮೆಂಟ್ ಮಾಡಬೇಕು ಅಂತಂದ್ರೆ, ನಾವು ಎರಡು ಲಕ್ಕಿ ಕಮೆಂಟ್ನ ಚೂಸ್ ಮಾಡಿಬಿಟ್ಟು ನಿಮಗೆ ಈ ಒಂದು ಸಿಸ್ಟಮ್ಸ್ಗಳನ್ನ ಗಿವ್ ಅವೇ ಕೊಡ್ತಾ ಇದ್ದೀವಿ, ಹಾಫ್ ಪ್ರೈಸ್ಗೆ ಕೊಡ್ತಾ ಇದ್ದೀವಿ. ಸಿಸ್ಟಮ್ ಪರ್ಚೇಸ್ ಮಾಡಿ ಕಂಪಲ್ಸರಿ ನಮ್ಮ ಆಫೀಸ್ಗೆ ಬರಬೇಕು. ನಾವು ಅವ್ರನ್ನ ಚೂಸ್ ಮಾಡಿದ ನಂತರ ಕಂಪ್ಲೀಟ್ ಡೀಟೇಲ್ಸನ್ನು ಸಹಿತ ನಿಮಗೆ ಶೇರ್ ಮಾಡಿರ್ತೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಸಹಿತ ನಮ್ಮ ಒಂದು ಆಫೀಸ್ ಅಡ್ರೆಸ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಹಾಗಾದರೆ ಬನ್ನಿ ಸಿಸ್ಟಮ್ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ನೋಡ್ತಾ ಇದ್ರ HP ನಲ್ಲಿ ಬರ್ತಾ ಇದೆ ಆಯ್ತಾ. HP ನಲ್ಲಿ i5 4th generation ಒಂದಿಗೆ ಈ ಸಿಸ್ಟಮ್ ನಿಮಗೆ ಸಿಗ್ತಾ ಇದೆ. ಇದು ಟವರ್ ಮಾಡೆಲ್ ಆಯ್ತಾ. ಸೊ ಈ ಒಂದು ಟವರ್ ಮಾಡೆಲ್ ವಿಶೇಷತೆ ಏನಪ್ಪಾ ಅಂತಂದ್ರೆ, ಕಂಪ್ಲೀಟ್ ನಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಅಲ್ಲಿ ಈ ಒಂದು ಕಂಪ್ಯೂಟರ್ ನಮಗೆ ಸಿಗ್ತಾ ಇದೆ. ನಾನು ನಿಮ್ಗೆ ತೋರಿಸ್ಬಿಡ್ತೀನಿ ಓಪನ್ ಮಾಡಿಬಿಟ್ಟು ಎಷ್ಟು ನೀಟಾಗಿ ಇದನ್ನ ಯೂಸ್ ಮಾಡಿದ್ದಾರೆ ಅಂತಂದ್ರೆ, ಯಾವುದೇ ರೀತಿ ಒಂದು ಇಶ್ಯೂಸ್ ಈ ಒಂದು ಸಿಸ್ಟಮಲ್ಲಿ ನಮಗೆ ನೋಡೋಕೆ ಸಿಗಲ್ಲ. ಕಂಪ್ಲೀಟ್ ನೋಡ್ತಾ ಇದ್ರೆ ಒಳಗಡೆ ಭಾಗದಲ್ಲಿ ಒಂದು ಫುಲ್ ನ್ಯೂ ಕಂಡೀಷನ್ ನಮಗೆ ಇದು ಸಿಗ್ತಾ ಇದೆ. ನಾವು ಹೇಗೆ ಹೊಸ ಸಿಸ್ಟಮ್ನ ಬಿಲ್ಡ್ ಮಾಡಿದಾಗ ನಿಮ್ಗೆ ಏನು ತೋರಿಸ್ತೀವಲ್ಲ ಅದೇ ರೀತಿಯಾಗಿ ನಾನು ತೋರಿಸ್ತಾ ಇದ್ದೀನಿ. ಒಂಚೂರು ನಿಮ್ಗೆ ಇಲ್ಲಿ ನೋಡೋಕ್ಕೆ ಧೂಳು ಆಗಿರ್ಬೋದು ಅಥವಾ ಏನಾದರೂ ಇಶ್ಯೂಸ್ ಯಾವುದೂ ಕಾಣಲ್ಲ, ತುಂಬ ನೀಟಾಗಿ ಸಿಸ್ಟಮ್ ನಿಮಗೆ ಸಿಗ್ತಾ ಇದೆ. ಸೊ IT ಕಂಪ್ನಿಯಲ್ಲಿ ಏನು ಮಾಡ್ತಾರೆ ಅಂತಂದರೆ, ಈ ಸಿಸ್ಟಮ್ಗಳನ್ನು ಬಿಲ್ಡ್ ಮಾಡೋ ಬದಲಾಗಿ ಏನು ಮಾಡ್ತಾರೆ, ಡೈರೆಕ್ಟ್ ಕಂಪ್ನಿ ಕಡೆಯಿಂದ ತೊಗೊತಾರೆ. ಸೊ HP ಆಗಿರ್ಬೋದು, ಡೆಲ್ ಆಗಿರ್ಬೋದು, ಏಸರ್ ಆಗಿರ್ಬೋದು, ಲೆನೋವೋ ಆಗಿರ್ಬೋದು, ಈ ಒಂದು ಕಂಪ್ನಿ ಕಡೆಯಿಂದ ತಗೊಳ್ತಾರೆ. ಸೊ ತಗೊಂಡ ನಂತರ ಏನು ಮಾಡ್ತಾರೆ ಅಂತಂದರೆ, ಒಂದಿಷ್ಟು ದಿವಸ ಈ ಸಿಸ್ಟಮ್ಗಳನ್ನು ಯೂಸ್ ಮಾಡ್ತಾರೆ. ಪ್ರಾಜೆಕ್ಟ್ ಮುಗಿದಾದ್ಮೇಲೆ ಇದನ್ನ ಸೇಲ್ ಮಾಡ್ತಾರೆ. ಸೊ ಈ ಸಿಸ್ಟಮ್ಗಳನ್ನು ನಾವು ತಗೊಳ್ಳೋದ್ರಿಂದ ಒಂದು ನಮಗೆ ಹಣ ಉಳಿತಾಯ ಆಗುತ್ತೆ, ಆಮೇಲೆ ಅತಿ ಕಡಿಮೆ ಬೆಲೆ ನಮಗೆ ಸಿಗುತ್ತೆ, ಲಾಂಗ್ ಡ್ಯೂರಬಿಲಿಟಿ ಬರುತ್ತೆ. ಬಟ್ IT ಕಂಪ್ನಿಗಳಲ್ಲಿ ಯಾಕೆ ಅವರು 2ರಿಂದ 3 ವರ್ಷ ಯೂಸ್ ಮಾಡಿದ್ರು ತುಂಬ ನೀಟಾಗಿ ಸಿಸ್ಟಮ್ ಇರುತ್ತೆ ಮತ್ತು ಅದನ್ನೇ ಯಾಕೆ ಸೇಲ್ ಮಾಡ್ತಾರೆ ಅಂತ ನೀವು ಕೇಳ್ಬೋದು. ಬಟ್ ನಮ್ಮ ಹತ್ರ ಬಂದ ತಕ್ಷಣನೇ SMPS ಹೋಗ್ತಾ ಇರುತ್ತೆ, ಬೋರ್ಡ್ ಸುಟ್ಟು ಹೋಗ್ತಾ ಇರುತ್ತೆ, ಯಾಕೆ ಹಿಂಗೆ ಅಂತ ನಿಮ್ಗೊಂದು ಡೌಟ್ ಬರುತ್ತೆ. IT ಕಂಪ್ನಿಗಳಲ್ಲಿ ಏನು ಮಾಡ್ತಾರೆ ಅಂದರೆ ತುಂಬ ನೀಟಾಗಿ ಸಿಸ್ಟಮ್ನ ಮೇಂಟೈನ್ ಮಾಡ್ತಾರೆ. ಸೊ ಮೇಂಟೈನ್ ಮಾಡೋದಂದ್ರೆ ಹೇಗೆ ಅಂತಂದರೆ, ಪವರ್ ಮ್ಯಾನೇಜ್ಮೆಂಟ್ ತುಂಬ ಚೆನ್ನಾಗಿರುತ್ತೆ, ಅಲ್ಲಿ ಅರ್ಥಿಂಗ್ ಎಲ್ಲ ಇರುತ್ತೆ, UPS ಎಲ್ಲ ಇರ್ತವೆ, ದೊಡ್ಡ ದೊಡ್ಡ UPS ಎಲ್ಲ ಇರ್ತವೆ, ಪವರ್ ಫ್ಲಕ್ಚುಯೇಷನ್ ಆಗಲ್ಲ, ತುಂಬ ನೀಟಾಗಿ ಇಲ್ಲಿ ಮೇಂಟೈನ್ ಮಾಡ್ತಾರೆ. ಸೊ ಹಾಗಾಗಿ ಯಾವುದೇ ರೀತಿ ಇಶ್ಯೂಸ್ ಸಿಸ್ಟಮ್ಗಳಲ್ಲಿ IT ಕಂಪ್ನಿಗಳಲ್ಲಿ ಬರಲ್ಲ. ಬಟ್ ನಾವು ನಮ್ಮ ಮನೆಗೆ, ನಮ್ಮ ಆಫೀಸಿಗೆ ಸಿಸ್ಟಮ್ ಇಟ್ಕೊಂಡಾಗ ಕೆಲವು ಸರಿ ಏನು ಮಾಡ್ತೀವಿ, ನಮ್ಮ ಮನೇಲಿ ಅರ್ಥಿಂಗೇ ಇರಲ್ಲ, ಬಟ್ ಸಿಸ್ಟಮ್ನ ಕನೆಕ್ಟ್ ಮಾಡಿರ್ತೀವಿ. ಆ ಟೈಮಲ್ಲಿ ಪವರ್ ಹೆವಿ ಬಂದು ಫ್ಲಕ್ಚುಯೇಷನ್ ಆದಾಗ SMPS ಹೋಗೋ ಚಾನ್ಸ್ ಇರುತ್ತೆ. ಆಮೇಲೆ ನಾವು ಚಿಕ್ಕ UPS ಅನ್ನು ಸಹಿತ ಇದಕ್ಕೆ ಯೂಸ್ ಮಾಡಿದರೆ ತುಂಬ 100% ಬೆಟರ್ ಅಂತ ಹೇಳ್ಬೋದು. ಸೊ UPSಗೆ ನಾವು ಅಮೌಂಟ್ ಹಾಕೋಕ್ಕೆ ನಮಗೆ ಇಂಟ್ರೆಸ್ಟ್ ಇಲ್ಲ, ಡೈರೆಕ್ಟ್ ಪವರ್ಗೆ ನಾವು ಪ್ಲಗ್ ಮಾಡ್ಕೊಂಡು ಯೂಸ್ ಮಾಡ್ತೀವಿ ಅಂದರೂ ಯಾವುದೇ ರೀತಿ ತೊಂದರೆ ಇಲ್ಲ. But in case power fluctuation ಆದರೆ, ಸಡನ್ನಾಗಿ ಕರೆಂಟ್ ಹೋಯಿತು ಅಂತಂದರೆ OS corrupt ಆಗೋ ಚಾನ್ಸ್ ಇರುತ್ತೆ. ಸೊ OS corrupt ಆಯಿತು ಅಂದರೆ ಅಥವಾ SMPS ಹೋಯಿತು ಅಂದರೆ ನೀವು ಬ್ಲೇಮ್ ಮಾಡೋದು ಯಾರನ್ನ? ಕಂಪ್ಯೂಟರ್ ಅಂಗಡಿಯವ್ರನ್ನ. ಸೊ ಎಂಥದ್ದು ಸಿಸ್ಟಮ್ ಕೊಟ್ಟಿದ್ದಾನೆ ಏನೋ ಅಂತ ನಾವು ಅವ್ರನ್ನ ಬ್ಲೇಮ್ ಮಾಡ್ತೀವಿ. ಸೊ ಇವುಗಳನ್ನು ನಾವು ಕಂಟ್ರೋಲ್ ಮಾಡೋಕ್ಕೆ ಈ ಒಂದು ಬ್ರ್ಯಾಂಡೆಡ್ ಸಿಸ್ಟಮ್ಗಳನ್ನು ಯೂಸ್ ಮಾಡ್ತಾ ಇದ್ದೀವಿ ಅಂದರೆ, ಅಥವಾ ಯಾವುದೇ ಒಂದು ಸಿಸ್ಟಮ್ ಯೂಸ್ ಮಾಡ್ತಾ ಇದ್ದೀವಿ ಅಂತಂದರೆ, ಒಂದು ಚಿಕ್ಕ UPSನ ನಾವು ಮನೇಲಿ ಇಟ್ಕೊಂಡ್ವಿ ಅಂತಂದರೆ ತುಂಬ ಒಳ್ಳೆಯದು. ಸೊ ಅದು ನಮ್ಮನ್ನ ಆ ಒಂದು ಸಿಸ್ಟಮ್ನ ಪ್ರೊಟೆಕ್ಟ್ ಮಾಡುತ್ತೆ ಮತ್ತು ಬ್ಯಾಕಪ್ ಸಹಿತ ನಮ್ಗೆ ಕೊಡುತ್ತೆ. ಒಂದು 5ರಿಂದ 10 ನಿಮಿಷ ಬ್ಯಾಕಪ್ ಬರುತ್ತೆ, ಫೈಲ್ಸ್ಗಳನ್ನು ಸೇವ್ ಮಾಡ್ಕೋಬೋದು.
ಆಮೇಲೆ OS corrupt ಆಗೋದು ಸಹಿತ ಅದು ತಡೆಗಟ್ಟುತ್ತೆ. ಸೊ ಇದೊಂದು ಬೆಟರ್ ಆಗಿರ್ತಕ್ಕಂಥ ಒಂದು ಪ್ರಿಕಾಷನ್ ಅಂತ ಹೇಳ್ಬೋದು. ಇನ್ನು ಸೆಕೆಂಡ್ ಹ್ಯಾಂಡ್ ಸಿಸ್ಟಮ್ಗಳನ್ನ ತಗೊಳ್ಳೋಕ್ಕಿಂತ ಮುಂಚೆ ನಾವು ಮೂರು ಯೋಚನೆಗಳನ್ನು ಕರೆಕ್ಟಾಗಿ ಮಾಡಬೇಕಾಗತ್ತೆ. ಸೊ ಮೊದಲನೇದಾಗಿ ನಾವು ತಗೊಳ್ತಕ್ಕಂಥ ಸಿಸ್ಟಮ್ ನಮ್ಮ ಕೆಲಸಕ್ಕೆ ಕರೆಕ್ಟಾಗಿ ಕಂಫರ್ಟೇಬಲ್ ಆಗಿ ಯೂಸ್ ಆಗುತ್ತಾ ಅಂತ ನಾವು ಯೋಚನೆ ಮಾಡಬೇಕು. ಎರಡನೇದಾಗಿ ನಾವು ನಮ್ಮ ಹತ್ರ ಎಷ್ಟು ಬಜೆಟ್ ಇದೆ, ಮಾರ್ಕೆಟ್ನಲ್ಲಿ ಆ ಒಂದು ಬಜೆಟ್ಗೆ ಯಾವ ಕಾನ್ಫಿಗರೇಷನ್ ಬರುತ್ತೆ ಅಂತ ನಾವು ಯೋಚನೆ ಮಾಡಬೇಕಾಗತ್ತೆ. ಇಲ್ಲ ಮೂರನೇದಾಗಿ ನನಗೆ ಇದೇ ಕಾನ್ಫಿಗರೇಷನ್ ಬೇಕು, ನನಗೆ ಇದೇ ಬಜೆಟಲ್ಲಿ ಬೇಕು ಅಂತ ನಾವಲ್ಲಿ ಯೋಚನೆ ಮಾಡಬೇಕಾಗತ್ತೆ. ಸೊ ನಮಗೆ ಬೇಕಾದ ಕಾನ್ಫಿಗರೇಷನ್ ಬೇಕು ಅಂತಂದರೆ ಅದಕ್ಕೆ ತಕ್ಕನಾಗಿ ನಾವು ಅಮೌಂಟ್ನಲ್ಲಿ ಪೇ ಮಾಡೋಕ್ಕೆ ರೆಡಿ ಇರಬೇಕು. ಬಟ್ ಇವಾಗ ನಮ್ಮ ಮುಂದೆ ಇರ್ತಕ್ಕಂಥದ್ದು ನಿಮಗೆ i5 4th ಜನ್ರೇಷನಲ್ಲಿ ಸಿಗ್ತಾ ಇದೆ. ಇದ್ರ ಜೊತೆಗೆ 8 GB RAM ಬರ್ತಾ ಇದೆ, ಆಮೇಲೆ 19 ಇಂಚಿನ ಸ್ಕ್ರೀನ್ ಬರ್ತಾ ಇದೆ, ಕೀಬೋರ್ಡ್ ಮೌಸ್ ಕಾಂಬೋ ಬರ್ತಾ ಇದೆ. ಸೊ ನನಗೆ ಇದು ಅತಿ ಕಡಿಮೆ ಬೆಲೆಗೆ ಸಿಗ್ತಾ ಇರುವಂಥದ್ದು. ಅದಕ್ಕೋಸ್ಕರ ನಾನು ಇದನ್ನ ಒಂದು 200 ಯೂನಿಟ್ಸ್ ನಾನು ಪರ್ಚೇಸ್ ಮಾಡಿದ್ದೀನಿ. ನಮ್ಮ ಚಾನಲ್ನ ವೀಕ್ಷಕರಿಗೆ ಒಂದು 500 ರೂಪಾಯಿ ಪ್ರಾಫಿಟ್ ಇಟ್ಕೊಂಡು ನಾನು ಕೊಡ್ತಾ ಇದ್ದೀನಿ. ಹಾಗಾದರೆ ಈ ಒಂದು ಕಾನ್ಫಿಗರೇಷನಲ್ಲಿ ಏನೇನು ಕೆಲಸ ಮಾಡ್ಬೋದು ಅಂತ ನೀವು ಕೇಳ್ಬೋದು. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸಗಳಾಗುತ್ತೆ. ಸೊ ನಿಮ್ದೇನಾದರೂ ಗ್ರಾಮ ಒನ್ ಇತ್ತು ಅಂತಂದರೆ, ಕರ್ನಾಟಕ ಒನ್ ಇತ್ತು ಅಂತಂದರೆ, ನಿಮ್ಮ ಮಕ್ಕಳಿಗೆ ನೀವು ಕಂಪ್ಯೂಟರ್ನ ಕಲಿಯಕ್ಕೆ ಕೊಡಿಸ್ತೀರಾ ಅಂತಂದರೆ, ಬಿಲ್ಲಿಂಗ್ ಪರ್ಪಸ್ಗೆ, ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗಿಗೆ, ಟ್ರೇಡಿಂಗ್ ಮಾಡ್ತೀರಾ ಅಂತಂದರೆ, ಆಮೇಲೆ ನಿಮ್ಮ ಆಫೀಸಲ್ಲಿ ಏನಾದರೂ ನೀವು ರಿಸೆಪ್ಷನ್ಗಳಿಗೆ ಸಿಸ್ಟಮ್ ಬೇಕು ಅಂದರೆ, ಕ್ಲಿನಿಕ್ಗಳಿಗೆ ಸಿಸ್ಟಮ್ ಬೇಕು ಅಂತಂದರೆ, ಎಲ್ಲ ಒಂದು ಕೆಲಸಗಳಿಗೆ, ಸ್ಕೂಲ್ಗಳಿಗೆ, ಕಾಲೇಜಸ್ಗೆ, ಜೆರಾಕ್ಸ್ ಸೆಂಟರ್ಗೆ, ಎಲ್ಲ ಒಂದು ಕೆಲಸಗಳಿಗೆ ಈ ಒಂದು ಸಿಸ್ಟಮ್ ಸೂಪರ್ ಆಗಿ ವರ್ಕ್ ಆಗುತ್ತೆ. ಕೇವಲ 8,999 ರೂಪಾಯಿಗೆ ಈ ಸಿಸ್ಟಮ್ ನಿಮಗೆ ಸಿಗ್ತಾ ಇದೆ. ಸೊ ನೋಡ್ತಾ ಇದ್ರೆ ಕಂಪ್ಲೀಟ್ ಒಂದು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಸಿಗ್ತಾ ಇದೆ. ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಸಿಸ್ಟಮ್ ಇದು. 19 ಇಂಚಿನ ಒಂದು HP branded monitor, LED monitor ಸಿಗ್ತಾ ಇರುವಂಥದ್ದು, ಕೀಬೋರ್ಡ್ ಮೌಸ್ ಕಾಂಬೋ ಜೊತೆಗೆ ಬರ್ತಾ ಇದೆ. ಸೊ ಇದ್ರ ಜೊತೆಗೆ ನಮ್ಮ ಹತ್ರ ಇನ್ನೊಂದು ಸಿಸ್ಟಮ್ ಇದೆ ಆಯ್ತಾ. ಇನ್ನೂ ಕಡಿಮೆ ಬೆಲೆಗೆ ಬೇಕು ಅಂತಂದ್ರೆ i3ನಲ್ಲಿ ನಮ್ಗೆ ಸಿಗ್ತಾ ಇದೆ. ಸೊ i3 4th ಜನರೇಷನಲ್ಲಿ ಡೆಲ್ ಬ್ರ್ಯಾಂಡಲ್ಲಿ ಅವೈಲೇಬಲ್ ಇದೆ. ತುಂಬಾ ಜನ ಡೆಲ್ ಅಲ್ಲಿ ಕೇಳ್ತಾ ಇರ್ತಾರೆ. ಸೊ ಡೆಲ್ ಅಲ್ಲಿ ಸಿಸ್ಟಮ್ ಕೊಡಿ ಅಂತ ಕೇಳ್ತಾ ಇರ್ತಾರೆ. ಸೊ i3 4th ಜನರೇಷನಲ್ಲಿ ಇಲ್ಲಿ ನಿಮಗೆ ಸಹಿತ 8 GB RAM ಸಿಗ್ತಾ ಇದೆ. ಆಮೇಲೆ ಇಲ್ಲಿ ನಿಮಗೆ 500 GB hard disk ಸಿಗ್ತಾ ಇದೆ. 19 ಇಂಚಿನ ಸ್ಕ್ರೀನ್ ಒಂದಿಗೆ ಕೀಬೋರ್ಡ್ ಮೌಸ್ ನಿಮಗೆ ಕಾಂಬೋ ಸಿಗ್ತಾ ಇದೆ. ಸೊ ಇದರ ಬೆಲೆ ಬಂದ್ಬಿಟ್ಟು ನಿಮಗೆ 7,499 ರೂಪಾಯಿ ಸಿಗ್ತಾ ಇದೆ. ಸೊ ಎರಡೂ ಕಂಪ್ಯೂಟರ್ ನಿಮಗೆ ಎಲ್ಲ ಒಂದು ಕೆಲಸಗಳಿಗೆ ಸೂಪರ್ ಆಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಇನ್ ಕೇಸ್ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಸೆಕೆಂಡ್ ಹ್ಯಾಂಡ್ ಸಿಸ್ಟಮ್ನ ನೋಡ್ತಾ ಇದ್ದಾರೆ ಅಂತಂದರೆ ಅವ್ರಿಗೂ ಸಹಿತ ವಿಡಿಯೋನ ಶೇರ್ ಮಾಡಿ, ತುಂಬ ಅಂದರೆ ತುಂಬ ಅನುಕೂಲ ಆಗುತ್ತೆ. ಸೊ ಕ್ವಿಕ್ ಆಗಿ ನಾವು ಯಾವ ರೀತಿ ಸಿಸ್ಟಮ್ ವರ್ಕ್ ಆಗುತ್ತೆ ಅಂತ ನಿಮಗೆ ಒಂದು ಡೆಮೋ ಮೂಲಕ ತೋರಿಸ್ಬಿಡ್ತೀನಿ, ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಸೊ ಇದಾದ ನಂತರ ಯಾವ ರೀತಿ ಸಿಸ್ಟಮ್ ಪರ್ಚೇಸ್ ಮಾಡೋದಂತ ಡೀಟೇಲ್ ಆಗಿ ನೋಡ್ತಾ ಹೋಗೋಣ.
ಓಕೆ, ನೋಡಿದ್ರಲ್ಲ, ಪರ್ಫಾರ್ಮೆನ್ಸ್ ಮಾತ್ರ ಬೆಂಕಿ ಬೆಂಕಿ ಅಂತ ಹೇಳ್ಬೋದು. ತುಂಬ ನೀಟಾಗಿದ್ರೆ ವರ್ಕ್ ಆಗುತ್ತೆ, ಎಲ್ಲ ಕೆಲಸಗಳು ವರ್ಕ್ ಆಗ್ತಕ್ಕಂಥ ಒಂದು ಟವರ್ ಮಾಡೆಲ್ ಸಿಸ್ಟಮ್ ಇದು. ನೋಡ್ತಾ ಇದ್ರೆ ತುಂಬ ಸ್ಪೀಸಿಯಸ್ ಆಗಿದೆ, ತುಂಬ ನೀಟಾಗಿದೆ ಸಿಸ್ಟಮ್ ಇದು. ಸೊ ಈ ಸಿಸ್ಟಮ್ನ ಯಾವ ರೀತಿ ಪರ್ಚೇಸ್ ಮಾಡೋದು ಅಂತ ನೋಡೋದಾದರೆ, ಸೊ ನಮ್ಮ ದಾವಣಗೆರೆ ದುತಿ ಇನ್ಫೋಟೆಕ್ ಸ್ಟೋರ್ಗೆ ನೀವು ವಿಸಿಟ್ ಮಾಡೋ ಮೂಲಕ ಟಚ್ ಆ್ಯಂಡ್ ಫೀಲ್ ಮಾಡಿ ಸಿಸ್ಟಮ್ನ ಚೆಕ್ ಮಾಡಿ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ನಾನು ನಿಮಗೆ ಆಫೀಸ್ಗೆ ಬರೋಕ್ಕೆ ರೆಕಮೆಂಡ್ ಮಾಡ್ತೀನಿ. ಇಲ್ಲ ನಮ್ಗೆ ಆಫೀಸಿಗೆ ಬರೋಕ್ಕಾಗಲ್ಲ ಅಂತಂದರೆ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ನ ಪ್ಲೇಸ್ ಮಾಡ್ಬೋದು. 8,999 ರೂಪಾಯಿ ಜೊತೆಗೆ 500 ರೂಪಾಯಿ ಶಿಪ್ಪಿಂಗ್ ಚಾರ್ಜ್ ಸಹಿತ ನೀವು ಪೇ ಮಾಡಬೇಕಾಗತ್ತೆ. ಪೇ ಮಾಡಿದ್ರಿ ಅಂತಂದರೆ ನಾವು KSRTC bus ಮೂಲಕ ಸೇಮ್ ಡೇ ಡೆಲಿವರಿ ಸಿಗೋ ಥರ ನಿಮ್ಮ ಊರುಗಳಿಗೆ ನಾವು ಕಳಿಸ್ಕೊಡ್ತೀವಿ. ಕೊರಿಯರ್ ನಾನು ಪ್ರಿಫರ್ ಮಾಡಲ್ಲ, ಏನಕ್ಕೆ ಅಂತಂದರೆ ತುಂಬ ಹೆವಿ ಇರುತ್ತೆ ಸಿಸ್ಟಮ್ಮು, ಕೊರಿಯರಲ್ಲಿ ಎತ್ತಾಕ್ತಾರೆ, ಸೊ ಸ್ಕ್ರೀನ್ ಡ್ಯಾಮೇಜ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಕೊರಿಯರ್ನ ರೆಫರ್ ಮಾಡಲ್ಲ. ಸೊ ನೀವು ಆಫೀಸ್ಗೆ ಬಂದು ವಿಸಿಟ್ ಮಾಡಿ ತಗೋತೀರಾ ಅಂತಂದರೆ ತುಂಬ ಉತ್ತಮ ಅಂತ ಹೇಳ್ಬೋದು. ಸೊ ನಮ್ಮ ಚಾನಲ್ನ 2 ಜನ ಲಕ್ಕಿ ವ್ಯೂವರ್ಸ್ಗೆ ಹಾಫ್ ಅಮೌಂಟ್ಗೆ ಈ ಸಿಸ್ಟಮ್ ಸಿಗ್ತಾ ಇದೆ. ಸೊ ಪ್ರತಿಯೊಬ್ಬರು ಈ ಒಂದು ಗಿವದಲ್ಲಿ ಭಾಗವಹಿಸಿ ಸಿಸ್ಟಮ್ಗಳನ್ನು ನೀವು ಪರ್ಚೇಸ್ ಮಾಡ್ಬೋದು. ನಮ್ಮ ವೆಬ್ಸೈಟಲ್ಲಿ ಸಹಿತ ನಾನು ಲಿಸ್ಟಿಂಗ್ ಮಾಡಿದ್ದೀನಿ, ಒಂದ್ಸರಿ ನೋಡ್ಕೊಳ್ಳಿ. ಸೊ ಇನ್ ಕೇಸ್ ಇನ್ನೂ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ನನಗೆ ಕ್ವಶನ್ ಮಾಡ್ಬೋದು. ಎಲ್ಲ ಒಂದು ಕ್ವಶನ್ಸ್ಗಳಿಗೆ ನಾನು ಆನ್ಸರ್ ಮಾಡ್ತೀನಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸೆಕೆಂಡ್ ಹ್ಯಾಂಡ್ ಸಿಸ್ಟಮ್ ಬೇಕು ಅಂತ ಅಂತಿರೋ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ, ಅಕ್ಕಪಕ್ಕದ ಮನೆಯವ್ರಿಗೆ, ವಿದ್ಯಾರ್ಥಿಗಳಿಗೆ ಮಿಸ್ ಮಾಡದೆ ವಿಡಿಯೋನ ಶೇರ್ ಮಾಡಿ, ತುಂಬ ಅಂದರೆ ತುಂಬ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದೆ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.